ಅಕೌಂಟ್ಗಳೆಲ್ಲ ಹಾಕೊಂಡು ಬಿಲ್ಡಪ್ ಕೊಟ್ಕೊಂಡು ಏನು ಓಡಾಡ್ತೀಯ? कोई भी हो, तुम्हारा नाम पे अगर कोई कोला है तो आज ही बंद होना सब. ಹಾ, ನೀನು ಐವತ್ತು ಲಕ್ಷ ನಿಂದು ಯಾರು? ಏನು ಏನ್ ಹೆಸರು ನಿಂದು? ಏನ್ ನಿಂದು ವೇಷ?
ಸರ್, ಗಾಡಿ
ನೀನ್ ಟ್ರಕ್ ಆದ್ರೂ ಹೊಡಿ, ಏನಾದ್ರೂ ಮಾಡು, ದುಡ್ಕೊಂಡ್ ತಿನ್ನೋದು ಯಾವ್ದಾದ್ರು ಒಳ್ಳೆ ದಾರಿ ಇದ್ರೆ ಮಾಡೋದಲ್ಲ. ಈ ಗಡ್ಡ ಮೀಸೆ ಇವೆಲ್ಲ ಇಷ್ಟು ಶುದ್ಧ ಕೂದಲು, ಕಿವಿ ಓಲೆ ಎಲ್ಲಿ ಇದೇನಿದೆ ಉಗುರು ಇದೇ ಸಾಕಲ್ಲ ನಿನಗೆ. ವೆಪನ್ ಏನಕ್ಕೆ ಬೇಕಿದ್ರೆ ನಿಂಗೆ ಪರ್ಸಿದ್ರೆ ಸಾಕು. ತೆಗಿಲ್ಲ ಅದೇನದು? ಏನಕ್ಕಿದೆ?
ವಿನಾಯಕ
U A P A. ಹಾಂ,
ಬಿಡುಗಡೆ ಆಯ್ತು ಸರ್. ಎರಡು ಸಾವಿರದ ಹದಿಮೂರರಲ್ಲಿ ಬಿಡುಗಡೆ ಆಯ್ತು.
ಏನ್ ಹೆಸರು ನಿಂದು?
ವೈದ್ ಸರ್.
ಹಾಂ,
ಎಂಟು ವರ್ಷ ಆಯ್ತು ಸರ್, ಯಾವುದೂ ಇಲ್ಲ.
ಇದರಿಂದನೇ ಎಲ್ಲ ಜನಗಳಿಗೆ ಹೆದರ್ಸ್ಕೊಂತ ಅಚ್ಚುಕಟ್ಟಾಗಿ ಎಲ್ಲ ಸಾಧಾರಣವಾದ ಮನೆ ಮಕ್ಳು ಹೆಂಗಿರ್ತಾರೆ ಹಂಗಿರ್ಬೇಕು. ಹಾ, ಈ ಇಂಥವ್ರನ್ನೆಲ್ಲ ನೀವು ರೌಡಿ ಶೀಟ್ ಪೆರೇಡ್ಗೆ ಕರ್ಕೊಂಡ್ಬರ್ಬಾರ್ದು. ಈ ಶೋಕಿ ಮಾಡೋದು ಯಾರಿಗೆ ಅಂತಂದ್ರೆ, ಯಾರು ಕಾನೂನು ಬಾ ಕಾನೂನಿಗೆ ತಲೆಬಾಗಿ ನೋಡ್ಕೊಂತಿರ್ತಾರಲ್ಲ ಅವರಿಗೆಲ್ಲ ರೈಟ್ಸ್ ಇರುತ್ತೆ. ಇವರೆಲ್ಲ ಫಿಸಿಕಲ್ ಔಟ್ಲುಕ್ ಬಂಡವಾಳ. ಮಹೇಶ ಮಹೇಶ ಬಾರಲ್ಲಿ, ಯಾವ ಕೇಸ ನಿಂದು? ಮರ್ಡರ್ ಕೇಸ್ ಹಾಕೊಂಡು ಇಲ್ಲಿ ಹನುಮಂತಂದು ಹಾಕೊಂಡು ಓಡಾಡ್ತಿಲ್ಲ, ನಾಚಿಕೆ ಆಗಲ್ಲ ನಿನಗೆ? ಹಾ, ಆಂಜನೇಯನ್ ಭಕ್ತ ಅಂತ ತೋರ್ಸ್ಕೊಂತೀಯ, ಇಂಥದ್ ಮಾಡಕ್ ಹೇಳ್ತಾನ? ಹಾ, ದೇವ್ರ ನಾಮ ತೆಗಿಯಕ್ಕೂ ನಾಲಾಯಕ್ ನೀವೆಲ್ಲ. ಅದನ್ನೇ ಹೊರಗಡೆ ಹಾಕೊಂಡಿದ್ಯಾ? ಏನ್ ತೆಗೀರಿ ಅದನ್ನ, ಬಿಚ್ಚಿಸ್ರಿ, ತೆಗ್ಸಿ ಅದನ್ನ. ಎಲ್ಲ ದೇವ್ರ ನಾಮ ಬರ್ಸ್ಕೊಳೋದು, ದೇವ್ರದ್ದು ಇದ್ ಮಾಡ್ಕೊಳೋದು, ಟ್ಯಾಟೋ ಮಾಡ್ಕೊಳೋದು. ದೇವ್ರ ಅಡ್ಡ ಬರ್ಲಿಲ್ವಾ ಮರ್ಡರ್ ಮಾಡ್ಬೇಕಾದ್ರೆ? ಅದು ಅಮಾಯಕರನ್ನ ಕಷ್ಟದಲ್ಲಿರೋದಕ್ಕೆ ಕಾಯಾಕಿರೋದು ದೇವ್ರು ನಿಮ್ಮಂಥವ್ರಿಗೆಲ್ಲ, ಕ್ರಿಮಿನಲ್ಗಳಿಗೆಲ್ಲ. ಕೊಡ್ರಿ ಇಲ್ಲಿ. ಏನ್ ಬೆಳ್ಳಿದ ಇದು? ಬಹಳ ಶ್ರದ್ಧೆಯಿಂದ ಫಾಲೋ ಮಾಡ್ಬೇಕು ಹನುಮಂತ ಹನುಮಂತ ದೇವ್ರದ್ದು. ನೋಡಿ, ನೀಟಾಗಿ ಶೇವಿಂಗ್ ಮಾಡ್ಕೊಂಡು ಇವೆಲ್ಲ ಸ್ಟೈಲ್ ಗೀಲೆಲ್ಲ ಬಿಡ್ಬೇಕು. ಅಚ್ಚುಕಟ್ಟಾಗಿ ಮಿಲ್ಟ್ರಿ ಕಟಿಂಗ್ ಅಂತಾರಲ್ಲ, ಆ ಥರ ಕಟಿಂಗ್ ಮಾಡಿಸ್ಕೊಂಡು ಶ್ರದ್ಧೆಯಿಂದ ಇರಬೇಕು. ಹಿಂಗ್ ಕಟಿಂಗ್ ಮಾಡ್ಕೊಂಡು ಪೋಸ್ ಕೊಡೋದು, ಇಲ್ಲಿ ಗಡ್ಡದಲ್ಲಿ ಪೋಸ್ ಕೊಡೋದು, ಇವೆಲ್ಲ ಬಿಟ್ಬಿಡ್ಬೇಕು.
ಸಚಿವರ.
ಏನಿದು ಆಂಜನೇಯನ? ಇದು ಕಾಯ್ತಾನ ದೇವ್ರು? ತೆಗಿ ಇಲ್ಲಿ ಶರ್ಟು. ಏನ್ ಹೆಸರು ನಿಂದು?
ಚೆಕ್ ಮಾಡಿ ಸರ್.
ಇದೇನಿದೆ? ತಗೋ, ಅದೆಲ್ಲ ಫೋಟೋ ತಗೋ. ನಾಳೆ ಅಚ್ಚುಕಟ್ಟಾಗಿ ಇವತ್ತು ಹೋಗ್ಬಿಟ್ಟು ಎಲ್ಲ ನೀಟಾಗಿ ಶೇವಿಂಗ್ ಗೇಮಿಂಗ್ ಮಾಡ್ಕೊಂಡು ಕಟಿಂಗ್ ಮಾಡಿಸ್ಕೊಂಡು ಅಚ್ಚುಕಟ್ಟಾಗಿ ಬಂದು ನಾಳೆ ಬೆಳಗ್ಗೆ ಕೋರ್ಟ್ ಹಾಜರಾಗಬೇಕು. ನಾಳೆ ಬೆಳಗ್ಗೆ ಯಾರ್ಯಾರು ಅಂತವ್ರು ಐಡೆಂಟಿಫೈ ಮಾಡಿದ್ರಲ್ಲ ಅಂಥವ್ರನ್ನೆಲ್ಲ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಧಾರ್ಮಿಕ ಕಾರಣಗಳು ಹೊರತುಪಡಿಸಿ ಬೇರೆ ಯಾವುದನ್ನು ಎಕ್ಸ್ಕ್ಯೂಸ್ ಕೊಡಬೇಡಿ. ಏ ನನ್ನ ಹೆಂಡತಿ ಪ್ರೆಗ್ನೆಂಟ್ ಇದ್ದಾಳೆ, ನಾನು ದೇವರಿಗೆ ತಲೆ ಕೂದಲು ಬಿಟ್ಟಿದ್ದೀನಿ, ಯಾವುದೂ ಇರಲ್ಲ, ಎಲ್ಲ ಸುಳ್ಳು. ಏನು ಕೆಲಸ ಮಾಡ್ತೀಯ? ಡ್ರೈವಿಂಗ್. ಏನು ಡ್ರೈವಿಂಗು? ಸೇಫಾಗಿ ಬರ್ತಾರ ಜನ ನಿನ್ನ ಜೊತೆ? ಹಾಂ
Same case.
ಹಾಂ ಬಿಟ್ಟಿದ್ಯಾ?
Same case.
ಅಚ್ಚುಕಟ್ಟಾಗಿ ನೀಟಾಗಿ ಶೇವಿಂಗ್ ಮಾಡ್ಕೊಂಡ್ ಬರ್ಬೇಕು. ನಿನ್ ಶೋಕಿ ಏನಿದ್ರೆ ಮನೇಲಿ ಇಟ್ಕೊ. ಮನೆಯಿಂದ ಹೊರಗೆ ಬರ್ತಿದೀಯ ಅಂತಂದ್ರೆ ಅಚ್ಚುಕಟ್ಟಾಗಿರ್ಬೇಕು. ಇವನ್ನೆಲ್ಲ ಐಡೆಂಟಿಫೈ ಮಾಡ್ಕೊಳ್ರಿ.
Sir ಮಾಡಿ
We have to show. ನೋಡಿ, ಇವನು ಇವನು ಬರ, ನಿಂದ ಯಾವ್ದು ಕೇಸು?
ಸಾಗರ್ ಎಕ್ಕುಂಡಿ ಅಂತ ಹೇಳಿ not sir.
ನನ್ನ ಕಣ್ಣಿಗೆ ಬಿದ್ದಿಲ್ಲ, ಮತ್ತೆ ಗ್ರಾಚಾರ ಹೋಗು ಬಿಡಿಸ್ತೀನಿ ನಿಂದು. ವೆರಿ ಆಕ್ಟಿವ್ ಇದ್ರೆ ಇವಾಗ ಕರ್ಕೊಂಡು ಹೋಗಿ ಇಮಿಡಿಯೇಟ್ ಆರ್ಡರ್ ಮಾಡಿ ಇವತ್ತು ಸಂಜೆ ಅಷ್ಟೊತ್ತಿಗೆ ಓಡಿಸಿ ಅವನ್ನ. ಏನಕ್ಕೆ ಬಿಟ್ಕೋತೀರಿ? ಊರಿಂದ ಮನೆಯಿಂದ ಹೊರಗಡೆ ಇದ್ರೆ ಅರಿವಾಗುತ್ತೆ ಅವ್ರಿಗೆ. ನೀಟಾಗಿ ಕಟ್ಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಕೊಂಡು ಬರ್ಬೇಕು. ಹಾ ಹೋಗು. ಹಾ ಆಫ್ ಮಾಡ್ರ. ಇದನ್ನೇ ಮುಂದುವರ್ಸು. ನಿನ್ನೆ ಯಾರಾದ್ರೂ ಫುಲ್ ಮರ್ಡರ್ ಮಾಡ್ತಾರೆ, ಹೋಗು. ಯಾವ್ದು ಯಾವ ಮರ್ಡರ್? ತ್ರೀ not ಗೊತ್ತೈತೆ ನನಗೇನು ಹೇಳ್ಕೊಡ್ಬೇಡ ನಿನ್ ಕಾನೂನು. ಯಾವ್ದ್ರಲ್ಲಿ? ಯಾವ ವರ್ಷ?
ದೂಗಿಸ್ಬೇಡ.
ಕ್ರಿಮಿನಲ್ಸ್ ನ ಹೊರಗೆ ಹಾಕ್ರಿ, ಅಟ್ಲೀಸ್ಟ್ ಇರೋರು ನೆಮ್ಮದಿಯಾಗಿರ್ತಾರೆ. ಇವ್ರೇನ್ ಪುಕ್ಷಟ ನಿಮ್ಮ ಎದುರಿಗೆ ತಲೆ ತಗ್ಗಿಸ್ಕೊಂಡು ನಿಂತ್ಕೋತಾರೆ ಅಷ್ಟೇ. ಪೊಲೀಸರು ಇಲ್ಲ ಅಂದ್ರೆ ಇವ್ರ ಆಟನೇ ಬೇರೆ ಇರುತ್ತೆ. ಅವ್ನು ಮರ್ಡರ್ ಮಾಡೋ ಲೆವೆಲ್ಗೆ ಇರೋ ಇಷ್ಟು ಒಬಿಡಿಯಂಟ್. ಏನಿದೆ, ಏನ್ ಸ್ಟೈಲ್ ಇದು? ರೌಡಿ ಶೀಟರ್ ಇದೆಯಾ ನೀನು? ಹಾ, ಜೈಲಲ್ಲಿ ಬಹಳ ದಿವಸ ಇಟ್ಕೊಳಕ್ಕಾಗಲ್ಲ ಅಂತ ಹೊರಗೆ ಕಳಿಸಿದಾರೆ ಅಷ್ಟೇ, ಒಳ್ಳೆ ರೀತಿಲಿ ಇರುವಂತ. ಇವೆಲ್ಲ ಶೋಕಿ ಮಾಡ್ಕೊಂಡು ಓಡಿದ್ರೆ ಮತ್ತೆ ಅಲ್ಲೇ ಕಳಿಸ್ತೀನಿ. ಇದು ಎನ್ನ ತಲೆ ತೆಗೆಸ್ಕೊಂಡು ಬನ್ನಿ. ಏನಕ್ಕೆ ಬಿಡ್ತೀರಿ ಇಂಥವ್ರಿಗೆಲ್ಲ? ರಸ್ತೆ ಮೇಲೆ ಓಡಾಡಿದ್ರೆ ಇಂಥ ನೋಡಿದ್ರೆ ಏನಂತ ಹೇಳ್ತಾರೆ ಜನ? ಇಲ್ಲಿ ನೋಡಿ, ನೀವು ನೀಟಾಗಿ ಶೇವ್ ಮಾಡ್ಕೊಂಬನ್ನಿ. ಏನ್ ಹೆಸರು ನಿಂದು? ಹಾ, ಏನ್ ನಿಂದು ವೇಷ? ಹಾ, ಬರೋದ್ರೆ ಏನಾದ್ರು ಕಷ್ಟಕ್ಕಾಗತ್ತೆ ಅಂತ ವಿಚಾರ ಮಾಡ್ತಾರೆ. ಬೇರೆ ಏನೋ ವ್ಯವಹಾರ ಇರ್ಬೇಕು ನಿಮ್ಗೆ. ಆಕ್ಟಿವಿಟಿ ಆಗ್ತಾ ಇದೆ ನಿಂದು ನಿಂದು ಮತ್ತೆ ನಿನ್ನ ಏನವನು ಅಭಿಷೇಕ್ ಜಾಧವ್.
ವೈಡ್ ಬರ್ರಿ, ಎಲ್ಲಿ ವೈಡ್ ಇದ್ದೀರಿ?
ವೈಡ ಇದೀನಣ್ಣ.
ಅವರು ಹೋಗಿ ಅಲ್ಲೇ ಕುಂದಿರ್ತಾರೆ.
ಎಲ್ಲಿ?
ಏನ್ ನಿನ್ ವೇಷ? ಹಾ, ಏನ ಇನ್ಸ್ಟಾಗ್ರಾಮ್ ನನಗೆ ಐವತ್ತು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ, ನನ್ನ ವಿಡಿಯೋ ಒಂದ್ ಲಕ್ಷ, ಇವೆಲ್ಲ ಬಿಲ್ಡಪ್ಗಳು ನಿನ್ ಮನೇಲಿ ಇಟ್ಕೋ. ರೌಡಿ ಶೀಟರ್ ಇದೆಯಾ ಗೊತ್ತಲ್ಲ? ಹಾ, ದೂಸರೆ ಕೊಯ್ ಬಿ ಬನಾಯ ಗೊತ್ತಿದೆ ನಮಗೂ. ನೀನ್ ಮಾಡ್ಲಿಲ್ಲ ಅಂದ್ರೆ ನೀನ್ ಹಿಂದೆ ಮುಂದೆ ಮಾಡಿದವ್ರಿಗೆ ಅವ್ರಿಗೆಲ್ಲ ನಿಮ್ದು ಸಹಕಾರ ಇದ್ದೇ ಮಾಡಿರ್ತೀರ. ಹಾ, ಪ್ರೊಟೆಸ್ಟ್ಗಳಲ್ಲಿ ಬಂದಿದ್ದು ವಿಡಿಯೋ ಹಾಕೋಣದೇನಕ್ಕೆ? ದೊಡ್ಡ ಲೀಡ್ರ ನೀನು? ನೋಡಿಲಿ, ಯಾರೋ ತಲೆ ಮಾಸಿರೋ ನಾಲ್ಕು ಜನ ಫಾಲೋ ಮಾಡಿದ್ರಲ್ಲ ಲೀಡರ್ ಆಗೋದು. ಆ ಯಾರೋ ಅಂತವ್ರನ್ನ ಹುಟ್ಸಿರ್ತಾರಲ್ಲ ತಂದೆ ತಾಯಿಗಳು, ಅವ್ರಿಗೆ ಅನ್ನಿಸ್ಬೇಕು ನನ್ನ ಮಗನೋ ನನ್ನ ಮಗಳೋ ಹಿಂಗಾಗ್ಬೇಕು ಅಂತ. ಎಷ್ಟು ಕೇಸ್ ಇದಾವ ನಿನ್ ಮೇಲೆ?
ಹಲೋ, ಇಲ್ಲೇ ಇದೀನಿ ಗ್ರೌಂಡಲ್ಲಿ. ಎಲ್ಲಿಲ್ಲ? ಕೊಟ್ಟರು ಕೊಟ್ಟರು ಕೊಟ್ಟರು.
दाऊद है ना तुम्हारा नाम? हाँ, तो एकदम मेरे स्कैनर में है, याद रखना।
ಯಾರಿಗೆ ಅಷ್ಟು ಡಿಟೇಲಾಗಿ ಹೇಳಿಲ್ಲ, ಒಟ್ಟು ಒಬ್ರು ಅದಾರ ಅಂತ ಅಷ್ಟೇ ಹೇಳಿ.
थोड़ा भी इधर उधर हुआ तो ನೋಡ್ರಿ, till every Instagram account, Facebook account and other things related to him are deleted.
full ಡಿಟೇಲಾಗಿ ಹೇಳಿಲ್ಲ.
Don't let him go out of the station. ಅದರಲ್ಲೆಲ್ಲ ಫುಲ್ಲು ಐವತ್ತು ಜನ ಇದು ಮಾಡ್ಕೊಳೋದು, ಬೈಕ್ಗಳಲ್ಲಿ ಹೋಗೋದು ಮಾಡಲಿ. We don't have any restriction. ಮುಖ್ಯವಾಹಿನಿಗೆ ಬರಬಾರ್ದು ಅಂತ ಎಲ್ಲೂ ಇಲ್ಲ. Till everything is closed, they shall maintain low profile. ಗೊತ್ತಾಯ್ತಲ್ಲ? ಹೋಗು. ನಿಮ್ಮ ಅಣ್ಣನ್ ಮಾಡ್ದ. ಹಾ, ನಿನ್ ಶಿವನೇ ಶಿವನೇ ಬಂದು ನಿನ್ ಸಂಹಾರ ಮಾಡ್ಬೇಕು. ಹಾ, ಎಕ್ಸ್ ಆರ್ಮಿ.